ಏನಾರು ಒಂದು ಬಿಸ್ನೆಸ್ ಮಾಡಬೇಕು, ಇದೇ ಮಾಡಬೇಕು ಅಂತ ಏನಿರಲಿಲ್ಲ. ಆ್ಯಕ್ಚುಲಿ ಏನೋ ಇದು ಇಂಟ್ರೆಸ್ಟ್ ಇತ್ತು, ಇದ್ರ ಬಗ್ಗೆ ಸ್ವಲ್ಪ ಐಡಿಯಾ ಇತ್ತು.
ಚಪ್ಪಾಳೆ ಮುಖಾಂತರ ನಾನು ಹಾರ್ಟ್ಲಿ welcome ಮಾಡ್ತೀನಿ ಮಿಸ್ಟರ್ ಚಿದಾನಂದ್ ಸರ್.
ಇದಕ್ಕೂ ಮುಂಚೆ ಅವ್ರು ಹೇಳ್ದಂಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ, ಸ್ಟಿಲ್ ನಾವು ಮಾಡ್ತಾ ಇದ್ದೀನಿ. ನನ್ನ ವರ್ಕ್ ಹೇಗೆ ಅಂದರೆ ಬೆಳಗ್ಗೆ ಫೈವ್ ತರ್ಟಿ ಸ್ಟಾರ್ಟ್ ಆದರೆ night eleven twelve one ಓ ಕ್ಲಾಕ್ವರೆಗೂ ಆಗ್ತಾಯಿತ್ತು. ಸೊ ಸಿಕ್ಕಾಪಟ್ಟೆ ಪ್ರೆಷರ್ ಸ್ಟಿಲ್ ಈಗಲೂ ಇದೆ, ಇವತ್ತು ಕೂಡ ಇದೆ. ಈಗಲೂ ಫೋನ್ ಬರ್ತಾರೆ, ಅಟೆಂಡ್ ಮಾಡ್ತಾ ಇಲ್ಲ. ಸೊ ನಾನು ವರ್ಕ್ ಮಾಡ್ತಾರೆ ಕೋರಮಂಗಲ, ಕೋರಮಂಗಲ ಇಂದಿರಾನಗರ ತುಂಬ ಹತ್ರ. ಅಲ್ಲೇ ಒಂದು ಇನ್ಸ್ಟಿಟ್ಯೂಟ್ ಇತ್ತು, ತುಂಬ ರಿಸರ್ಚ್ ಮಾಡಿದೆ, ಅಲ್ಲೆಲ್ಲ ಮಾಡಿ ನೋಡಿ ಅಷ್ಟು ಕಂಫರ್ಟಬಲ್ ಆರ್ ಸ್ಯಾಟಿಸ್ಫೈ ಅನ್ನಿಸ್ಲೇ ಇಲ್ಲ. ಸೊ ಇದೆಲ್ಲ ಮಾಡಬೇಕಾದ್ರೆ ಏನಾರು ಒಂದು ಬಿಸ್ನೆಸ್ ಮಾಡಬೇಕು, ಇದೇ ಮಾಡಬೇಕು ಅಂತ ಏನಿರಲಿಲ್ಲ. ಆ್ಯಕ್ಚುಲಿ ಏನೋ ಇದು ಇಂಟ್ರೆಸ್ಟ್ ಇತ್ತು, ಇದ್ರ ಬಗ್ಗೆ ಸ್ವಲ್ಪ ಐಡಿಯಾ ಇತ್ತು, ಇದನ್ನೇ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಹಿಂಗೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಬೇಕಾದ್ರೆ ಅರುಣ್ ಸರ್ದೊಂದು ವಿಡಿಯೋ ನೋಡಿದೆ. ಅಲ್ಲಿ ಔಟ್ಲೆಟ್ ಹತ್ರ ಯಾರೋ ಒಬ್ರು ಇಂಟ್ರ್ಯೂ ಮಾಡಿರೋದು ಹುಡುಗ. ಯೂಟ್ಯೂಬ್ ಪೇಜ್ಗೆ ಹೋಗ್ಬಿಟ್ಟು ಈ ವಿಡಿಯೋಸ್ ಎಲ್ಲ ನೋಡಿದೆ. ಈ ಫೀಲ್ಡಿಗೆ ಬರೋದಕ್ಕೆ ಅವ್ರ ಸ್ಪೀಚ್ ಅವ್ರ ವೀಡಿಯೋದಲ್ಲೇ ಹೇಳಿದರು, ಮಾತಾಡಬೇಕು ಮಾತಾಡಿಸ್ಬೇಕು ಅಂತ. ಕರೆಕ್ಟ್ ಅದು. ಅವ್ರು ಮಾತಾಡಿದ್ ನೋಡ್ಬಿಟ್ಟು ನಾನು ಇಲ್ಲಿ ಓದ್ತಿರೋದು. ಮುಂದೆ ನಾನೇನಾದರೂ ಬಿಗ್ ಸಕ್ಸಸ್ ಕಂಡ್ರೆ ಅವ್ರೊಂದು ಸರಿ thanks ಹೇಳ್ತೀನಿ. ಆ ವಿಡಿಯೋ ನೋಡಿದ್ದಕ್ಕೆ ನಾನು ಈ ಫೀಲ್ಡ್ ಸೆಲೆಕ್ಟ್ ಮಾಡಿದೆ. Thanks sir ನಿಮಗೆ.